UPSC ಪರೀಕ್ಷೆ ಪಾಸ್ ಮಾಡಬೇಕು ಅಂದರೆ ಸಾಕಷ್ಟು ಶ್ರಮ ವಹಿಸಿ ಅಭ್ಯಾಸ ಮಾಡಬೇಕು. ಇಡೀ ದಿನಗಟ್ಟಲೆ ಓದಿದರೂ ಅದೆಷ್ಟೋ ಜನರು UPSC ಪರೀಕ್ಷೆ ಪಾಸ್ ಮಾಡಲು ಆಗುವುದಿಲ್ಲ. ಆದರೆ ಸಾಧಿಸುವ ಛಲ ಮತ್ತು ಮನಸ್ಸಿದ್ದರೆ ಯಶಸ್ಸು ಸಿಕ್ಕೇ ಸಿಗುತ್ತದೆ ಎಂಬುದಕ್ಕೆ HAVERI DISTRICT RANEBENNUR ತಾಲೂಕಿನ KODIYAL HOSPET ಗ್ರಾಮದ ಇಟ್ಟಿಗೆ ಭಟ್ಟಿ ಮಾಲೀಕರಾದ ಬಸವರಾಜ್ ಗುತ್ತೂರ್ ಅವರ ಮಗ ಸಚಿನ್ ಬಸವರಾಜ್ ಗುತ್ತೂರ್ ಜ್ವಲಂತ ನಿದರ್ಶನ. ಸಚಿನ್ ಗುತ್ತೂರ್ ಅವರು UPSC ಪರೀಕ್ಷೆ ಪಾಸ್ ಮಾಡಿದ್ದಕ್ಕೆ KODIYAL HOSPET ಗ್ರಾಮದಲ್ಲಿ ರವಿವಾರ ಹಬ್ಬದ ಸಂಭ್ರಮ ಮನೆ ಮಾಡಿತ್ತು. UPSC ಪರೀಕ್ಷೆಯಲ್ಲಿ ದೇಶಕ್ಕೆ ಗ್ರಾಮದ ಯುವಕ ಸಚಿನ್ ಬಸವರಾಜ್ ಗುತ್ತೂರು 41ನೇ ಸ್ಥಾನ ಗಳಿಸಿದ್ದೇ ಆ ಸಂಭ್ರಮಕ್ಕೆ ಕಾರಣವಾಗಿತ್ತು. 41ನೇ ಸ್ಥಾನ ಗಳಿಸಿದ್ದ ಸಚಿನ್ ದೆಹಲಿಯಿಂದ ಶುಕ್ರವಾರವಷ್ಟೇ ಗ್ರಾಮಕ್ಕೆ ಆಗಮಿಸಿದ್ದರು. ಸಚಿನ್ IAS ಪರೀಕ್ಷೆ ಪಾಸಾಗಿದ್ದಕ್ಕೆ ಶುಕ್ರವಾರ ಗ್ರಾಮಸ್ಥರು ಹೂಗುಚ್ಛ ನೀಡಿ ಸನ್ಮಾನಿಸಿ ತಂದೆ ತಾಯಿ ಜೊತೆ ಇಡೀ ಗ್ರಾಮದ ತುಂಬ ಸಚಿನ್ ಅವರ ಮೆರವಣಿಗೆ ಮಾಡಿದ್ದರು. ಸಂಭ್ರಮದಲ್ಲಿ ಪಾಲ್ಗೊಂಡಿದ್ದ ಸಚಿನ್ ಸಂಗೀತದ ಸದ್ದಿಗೆ ಸಖತ್ ಸ್ಟೆಪ್ ಹಾಕಿ ಸಂಭ್ರಮಿಸಿದರು. ಗ್ರಾಮಸ್ಥರು ಶುಕ್ರವಾರ ಊರಿಗೆ ಆಗಮಿಸಿದಾಗ ಅದ್ದೂರಿ ಸ್ವಾಗತ ಕೋರಿ ಮೆರವಣಿಗೆ ಮಾಡಿ ಸಂಭ್ರಮಿಸಿದ ಪರಿ ನೋಡಿದ ಸಚಿನ್ ಗುತ್ತೂರವರು ರವಿವಾರ ಮಧ್ಯಾಹ್ನ ಗ್ರಾಮಸ್ಥರಿಗೆ ಭೋಜನಕೂಟ ಹಾಗೂ ಅಭಿನಂದನಾ ಸಮಾರಂಭ ಆಯೋಜಿಸಿದ್ದರು. ಗ್ರಾಮದಲ್ಲಿ ತನ್ನ ಮನೆಯ ಮುಂದೆ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಗ್ರಾಮಸ್ಥರು, ಬಂಧು ಬಾಂಧವರು, ಸ್ನೇಹಿತರು, ಸಚಿನ್ ಅವರಿಗೆ ಕಲಿಸಿದ ಗುರುಗಳು ಪಾಲ್ಗೊಂಡಿದ್ದರು. ಸಚಿನ್ UPSC ಪರೀಕ್ಷೆ ಪಾಸಾಗಿದ್ದಕ್ಕೆ ಶುಭಾಶಯಗಳ ಮಹಾಪೂರವೇ ಹರಿದು ಬಂದಿತ್ತು. ಸರತಿ ಸಾಲಿನಲ್ಲಿ ನಿಂತ ಸ್ನೇಹಿತರು, ಗ್ರಾಮಸ್ಥರು, ಬಂಧು ಬಳಗದವರು ತಮ್ಮ ಊರಿಗೆ ಹೆಮ್ಮೆ ತಂದ ಸಚಿನ್ಗೆ ಶುಭಾಶಯ ಕೋರಿದರು. ಏಲಕ್ಕಿ ಮಾಲೆ, ಶಾಲುಗಳು, ಹೂಗುಚ್ಛಗಳನ್ನು ನೀಡಿ ಸಚಿನ್ ಅವರ ಮುಂದಿನ ಜೀವನ ಸುಖಮಯವಾಗಿರುವಂತೆ ಶುಭಾಶಯ ಕೋರಿದರು. ಚಿನ್ನರಿಗೆ ಹೂವು ಮುತ್ತು ನೀಡಿದ ಸಚಿನ್ ಹಿರಿಯರ ಪಾದಗಳಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆದರು. ಸ್ನೇಹಿತರನ್ನು ಅಪ್ಪಿಕೊಂಡು ಸಂಭ್ರಮಿಸಿದರು. ಕಾರ್ಯಕ್ರಮಕ್ಕೆ ವಿಕಲಚೇತನ ಗಾಯಕ ಗಾಯಕಿಯರಿಗೆ ಅವಕಾಶ ನೀಡುವ ಮೂಲಕ ಸಚಿನ್ ಅವರು ಎಲ್ಲರ ಗಮನ ಸೆಳೆದರು. ಇನ್ನು ಭೋಜನಕೂಟದಲ್ಲಿ ವಿಶೇಷವಾದ ಆಹಾರ ಪದಾರ್ಥಗಳು ಎಲ್ಲರ ಗಮನ ಸೆಳೆದವು. ಹೋಳಿಗೆ, ಮಾವಿನ ಹಣ್ಣಿನ ಶೇಖರಣೆ, ಗೋಧಿ ರೊಟ್ಟಿ, ಕುರ್ಮಾ, ಪಲಾವ್, ಅನ್ನ ಸಾಂಬಾರ್, ಮಜ್ಜಿಗೆಯ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಗ್ರಾಮಸ್ಥರು, ಸಚಿನ್ ಅವರ ಸ್ನೇಹಿತರು, ಬಂಧು ಬಳಗದವರು ಭೋಜನಕೂಟದಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದರು. ತಮ್ಮ ಮನೆಯ ಮಗನೇ UPSC ಪರೀಕ್ಷೆಯಲ್ಲಿ ಪಾಲ್ಗೊಂಡಷ್ಟು ಸಂಭ್ರಮಪಟ್ಟರು. ನಾನು 4 ಬಾರಿ UPSC ಪರೀಕ್ಷೆ ಬರೆದಿದ್ದೆ, 3 ಬಾರಿ ವಿಫಲನಾಗಿದ್ದೆ. ಆದರೆ 4ನೇ ಬಾರಿ ದೇಶಕ್ಕೆ 41ನೇ ಸ್ಥಾನ ಗಳಿಸಿದ್ದು ನನಗೆ ಎಲ್ಲಿಲ್ಲದ ಸಂಭ್ರಮ ತಂದಿದೆ. MBBS ವ್ಯಾಸಂಗ ಮಾಡಿ ಮಾನವಶಾಸ್ತ್ರ ವಿಷಯದಲ್ಲಿ UPSC ಪರೀಕ್ಷೆ ಬರೆದಿದ್ದೆ. ಪರೀಕ್ಷೆಯಲ್ಲಿ ಪಾಸಾಗಿ ಗ್ರಾಮಕ್ಕೆ ಬಂದಾಗ ಗ್ರಾಮಸ್ಥರು ತೋರಿದ ಪ್ರೀತಿ ವಿಶ್ವಾಸ ಮರೆಯಲು ಸಾಧ್ಯವಿಲ್ಲ.
ಗ್ರಾಮಸ್ಥರು, ಹಿತೈಷಿಗಳು, ಬಂಧು ಬಳಗದವರು, ಸ್ನೇಹಿತರ ಪ್ರೀತಿ ನೋಡಿ ಎಲ್ಲರಿಗೂ ಅಭಿನಂದನೆ ಜೊತೆಗೆ ಊಟದ ವ್ಯವಸ್ಥೆ ಮಾಡಿದ್ದೇನೆ. ಮುಂದೆಯೂ ಸಹ ಗ್ರಾಮಕ್ಕೆ ಹೆಮ್ಮೆ ತರುವ ಕೆಲಸ ಮಾಡುವೆ. ಮುಂದೆ ಅಧಿಕಾರಿಯಾಗಿ ಎಲ್ಲಿಯೇ ಹೋದರೂ ಗ್ರಾಮದ ಹೆಸರು ಹೇಳುವೆ ಎಂದು ಸಚಿನ್ ಗುತ್ತೂರವರು ಹೇಳಿದ್ದಾರೆ. ಸಚಿನ್ ಗುತ್ತೂರು UPSC ಪರೀಕ್ಷೆಯಲ್ಲಿ ಪಾಸಾಗಿದ್ದಕ್ಕೆ ಅತ್ಯಂತ ಖುಷಿಪಟ್ಟ ಮಾಜಿ ಶಾಸಕ ಹಾಗೂ ಸಚಿನ್ ಅವರ ಸಹೋದರ ARUNKUMAR PUJAR ಅವರು ಮಾತನಾಡಿ, ನಮ್ಮ ಚಿಕ್ಕಪ್ಪನ ಮಗ, ನನ್ನ ಸಹೋದರ UPSC ಪರೀಕ್ಷೆಯಲ್ಲಿ ದೇಶದಲ್ಲಿಯೇ 41ನೇ ಸ್ಥಾನ ಗಳಿಸಿದ್ದಾನೆ. ಅವನ ಸಾಧನೆ ಹಿಂದೆ ಸಾಕಷ್ಟು ಶ್ರಮವಿದೆ. ಇಟ್ಟಿಗೆ ಭಟ್ಟಿಯ ಮಾಲೀಕರಾದ ನನ್ನ ಚಿಕ್ಕಪ್ಪನ ಮಗ ನನ್ನ ತಮ್ಮನ ಸಾಧನೆಗೆ ನನಗೆ ಎಲ್ಲಿಲ್ಲದ ಖುಷಿ ತಂದಿದೆ. ನಮ್ಮ ಮನೆಯಲ್ಲಿ ಒಬ್ಬರು IAS ಅಧಿಕಾರಿಯಾಗಿರುವುದು ನನಗೆ, ನಮ್ಮ ಕುಟುಂಬಕ್ಕೆ ಹಾಗೂ ಗ್ರಾಮಕ್ಕೆ ಹೆಮ್ಮೆಯ ವಿಷಯವಾಗಿದೆ ಎಂದು ಹೇಳಿದರು.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸಚಿನ್ ಅಂತ, ಕೊಡಿಯಲ್ ಗ್ರಾಮದವನು. ನನ್ನ ತಂದೆ ಬಸವರಾಜ್ MG ಅಂತ ಇಲ್ಲಿ, ನನ್ನ ತಾಯಿ ವಿನೋದ BG ಅಂತ, ನನ್ನ ಎಲ್ಲ ಕುಟುಂಬದವರು, ಆತ್ಮೀಯರು ಎಲ್ಲರೂ ಇಲ್ಲಿ ನೆರೆದಿದ್ದಾರೆ. ಇವತ್ತು ನಾನು UPSC All India rank 41 ತೆಗೆದುಕೊಂಡಿದ್ದೇನೆ. ಆ್ಯಂಡ್ ಇದು ನನ್ನ ನಾಲ್ಕನೇ ಅಟೆಂಪ್ಟ್ ಆಗಿತ್ತು. ನಾನು ಮೂಲತಃ ಗ್ರ್ಯಾಜುಯೇಷನಲ್ಲಿ MBBS ತೊಗೊಂಡಿದ್ದು. ಅದಾದಮೇಲೆ UPSC preparation start ಮಾಡಿಕೊಂಡೆ. ಅದರೊಳಗಡೆ ಆಂಥ್ರಪಾಲಜಿ ಅಂತ ಆಪ್ಷನಲ್ ತೊಗೊಂಡಿದ್ದೀನಿ. ಈ ಸಕ್ಸಸ್ ಬಂದಮೇಲೆ ಊರವರು ಎಲ್ಲ ತುಂಬ ಆಶೀರ್ವಾದ ಪ್ರೀತಿಯಿಂದ ನನಗೆ ಮೆರವಣಿಗೆ ಮಾಡಿ ಇಲ್ಲಿ ನಿನ್ನೆ ಸ್ವೀಕರಿಸಿದರು. ಇವತ್ತು ನಮ್ಮ ಮನೆ ಕಡೆಯಿಂದ ಊರಿಗೆಲ್ಲ ಊಟ ಹಾಕ್ಸ್ತಾ ಇದ್ದೀವಿ. ಇದು ತುಂಬ ಖುಷಿಯಾದ ವಿಚಾರ. ಆ್ಯಂಡ್ ನನಗಂತೂ ತುಂಬ ಖುಷಿಯಾಗಿದೆ. ಸಣ್ಣವನಿದ್ದಾಗಿಂದ IAS ಆಗಬೇಕು ಅಂತ ಕನಸಿತ್ತು, ಈಗ ನೆರವೇರಿದೆ. ಇನ್ನು ಮುಂದೆ ಭಾರತಕ್ಕೆ ಪ್ರಧಾನಿ ಮೋದಿಯವರು ಹೇಳಿದ ಹಾಗೆ 2047ರ ಒಳಗಡೆ ಭಾರತ ವಿಕಸಿತ ಭಾರತವಾಗಬೇಕು. ಅದರ ನಿಟ್ಟಿನಲ್ಲಿ ಕೆಲಸ ಮಾಡಲಿಕ್ಕೆ ನಾನು ಉತ್ಸುಕನಾಗಿದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದ, ಹಾರೈಕೆ ಸದಾ ನನ್ನ ಮೇಲಿರಲಿ ಅಂತ ನಾನು ಕೇಳ್ಕೊತೀನಿ. ಧನ್ಯವಾದಗಳು.
ಸರ್, ಇವತ್ತು ಇಡೀ ದೇಶದಲ್ಲಿ 41ನೇ ರ್ಯಾಂಕನ್ನು ತಗೊಂಡು ಇವತ್ತಿಡೀ ನಮ್ಮ ರಾಜ್ಯಕ್ಕೆ, ದೇಶಕ್ಕೆ ಒಂದು ಕೀರ್ತಿ ಬರ್ತಕ್ಕಂಥ ಕೆಲಸವನ್ನು ವಿಶೇಷವಾಗಿ ಅದು ನನ್ನ ತಮ್ಮ ಮಾಡಿದ ಅನ್ನೋದು ಹೆಮ್ಮೆ ನಮಗೆ ಭಾಳ ಇದೆ. ಇವತ್ತು ಒಂದು ಕುಗ್ರಾಮದಲ್ಲಿ ಹುಟ್ಟಿ ಇವತ್ತು ಒಂದು ಇಟ್ಟಿಗೆ ಬಟ್ಟೆ ಮಾಡ್ತಕ್ಕಂಥ ಮಾಲೀಕರ ಮಗ ಇವತ್ತು ಈ ದೇಶದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತಕ್ಕಂಥದ್ದು ಭಾಳ ದೊಡ್ಡ ಸಾಧನೆ. ಇವತ್ತು ಸಚಿನ್ ಗುತ್ತೂರು ಅವನು ಒಬ್ಬನೇ ಇವತ್ತು ಇದಲ್ಲ, ಭಾಳ ಅನೇಕ ದೇಶದಲ್ಲಿ ಯುವಕರಿಗೆ ಒಂದು ಮಾದರಿ ಆಗಿರ್ತಕ್ಕಂಥ ಕೆಲಸವನ್ನು ಇವತ್ತು ನಮ್ಮ ಕುಟುಂಬದ ಸದಸ್ಯ ಒಬ್ಬ ಮಾಡಿದ್ರೆ ಭಾಳ ಹೆಮ್ಮೆ ಆಗಿದೆ. ಇವತ್ತು ನಮಗೆ ಭಾಳ ಖುಷಿ ಆಗ್ತತಿ. ನಮ್ಮ ಪೂಜಾರ್ ಫ್ಯಾಮ್ಲಿಯಲ್ಲಿ ಇವತ್ತು ಒಬ್ಬ ಜಿಲ್ಲಾಧಿಕಾರಿಯಾಗಿ ಇಡೀ ನಮ್ಮ ಕುಟುಂಬಕ್ಕೆ ಇವತ್ತು ನಮ್ಮ ಅಜ್ಜವರು ಮಾಡಿರ್ತಕ್ಕಂಥ ಪುಣ್ಯದ ಕೆಲಸ, ಇವತ್ತು ಅವ್ರ ತಂದೆ ತಾಯಿ ಮಾಡಿರ್ತಕ್ಕಂಥ ಒಳ್ಳೆಯ ಕೆಲಸ, ಇವತ್ತು ಒಂದು ಕೀರ್ತಿ ತರ್ತಕ್ಕಂಥ ಕೆಲಸವನ್ನು ನಮ್ಮ ಕುಟುಂಬದ ಒಬ್ಬ ಸದಸ್ಯ ಮಾಡಿರ್ತಕ್ಕಂಥದ್ದು ಭಾಳ ಹೆಮ್ಮೆ ವಿಚಾರ. ನನಗಂತೂ ಭಾಳ ತುಂಬ ಖುಷಿಯಾಗಿದೆ. ಇವತ್ತು ನನ್ನ ತಮ್ಮ ಒಬ್ಬ IAS ಮಾಡಿ ಜಿಲ್ಲಾಧಿಕಾರಿ ಆಗಿರ್ತಕ್ಕಂಥದ್ದು ಭಾಳ ಹೆಮ್ಮೆಯಾಗಿದೆ. Thank you sir.